ಇವತ್ತು ನಮ್ಮ ಮುಲ್ಬಾಗಲು TAPSMS society ವಾರ್ಷಿಕ ಮಹಾಸಭೆ ನಡೀತು. ಮಹಾಸಭೆಯಲ್ಲಿ ಇವತ್ತೆಲ್ಲ ನಾವು ಕುತ್ಕೊಂಡು ಮಾತಾಡಿದೀವಿ. ಮೊದಲು ಏನು ನಮ್ಮ 3 ವರ್ಷಗಳ ಹಿಂದ್ಗಡೆ ನಮ್ಮ ಸೊಸೈಟಿಗೆ ನಾನು ಅಧ್ಯಕ್ಷನಾದಾಗ ಆ ಟೈಮಲ್ಲಿ ಸೊಸೈಟಿನಲ್ಲಿ ಒಂದು 47 ಲಕ್ಷ ಟ್ರಾನ್ಸಾಕ್ಷನ್ ಇತ್ತು. ಇವತ್ತು ಅದು 3 ಕೋಟಿಗೆ ಟ್ರಾನ್ಸಾಕ್ಷನ್ ಆಗಿದೆ ವರ್ಷಕ್ಕೆ. ಆಮೇಲೆ ಆವಾಗ ನಾವು ಒಂದು 140, 150 ಟನ್ನು ಮಾರ್ತಾ ಇದ್ವಿ. ಇವತ್ತು 900 ಟನ್ ಗೊಬ್ಬರವನ್ನ ನಾವು ಮಾರ್ತಾ ಇದೀವಿ. ಇವತ್ತು ಗೊಬ್ಬರನೇ ಅಲ್ಲ, ಅದಕ್ಕೆ ಫರ್ಟಿಲೈಸರ್ಸ್ ಬಿಟ್ಟು ಆಮೇಲೆ ಪೆಸ್ಟಿಸೈಡ್ಸ್ ಕೊಡ್ತಾ ಇದೀವಿ, ಆಮೇಲೆ ಸ್ಟೇಷನರಿ ಕೊಡ್ತಾ ಇದೀವಿ, ಆಮೇಲೆ ಡ್ರಿಪ್ ಈ ತರದು ಡ್ರಿಪ್ ಸಂಬಂಧಪಟ್ಟಿದ್ದು ಅದನ್ನು ಕೊಡ್ತಾ ಇದೀವಿ. ಎಲ್ಲಾ ಗೊಬ್ಬರಗಳು ಮೊದ್ಲಿದ್ದಿದ್ದು ಒಂದೇ ಒಂದು ಏಜೆನ್ಸಿ ಇತ್ತು, ಇವಾಗ ಎಲ್ಲಾ ಏಜೆನ್ಸಿಗಳು ಇಟ್ಕೊಂಡು ಎಲ್ಲವನ್ನು ಗೊಬ್ಬರ ರೈತರಿಗೆ ಇವಾಗ ನೀವು ನೋಡ್ತಾ ಇರ್ಬೋದು, ಪತ್ರಕರ್ತರು ನೋಡ್ತಾ ಇರ್ಬೋದು, ಸಫಿಸಿಯೆಂಟ್ ಆಗಿ ನಾವು ಗೊಬ್ಬರವನ್ನ ಆದಷ್ಟು ಮಟ್ಟಿಗೆ ಜನಗಳಿಗೆ, ರೈತರಿಗೆ ಕೊಡ್ತಾ ಇದೀವಿ. ನಮ್ಮ ಮಹಾಸಭೆಯಲ್ಲಿ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಇವತ್ತು ಯಾರೇ ಆಗ್ಲಿ ಒಂದು ರೈತರು ಯಾವುದೇ ಒಂದು ಆರೋಪವನ್ನ ಮಾಡಿಲ್ಲ ಇಲ್ಲ ನಮ್ಮ ಮೇಲೆ. ಯಾಕಂತ ಹೇಳಿದ್ರೆ ನಮ್ಮ ಡೈರೆಕ್ಟರ್ಸ್ ಆಗ್ಬೋದು, ನಾವೆಲ್ಲ ಡೈರೆಕ್ಟರ್ಸ್ ನಾನು ಸೇರ್ಕೊಂಡು ನಮ್ಮ ಅಫಿಷಿಯಲ್ಸ್ ಸೇರ್ಕೊಂಡು ತುಂಬಾ ತುಂಬಾ ನಿಯತ್ತಾಗಿ, ಸಿಸ್ಟಮ್ಯಾಟಿಕ್ ಆಗಿ, ಪದ್ಧತಿಯಾಗಿ ನಾವು ಸೊಸೈಟಿಯನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಅದಕ್ಕೆ ಇವತ್ತು ಮಹಾಸಭೆಯಲ್ಲಿ ಯಾರು ಏನು ಮಾತಾಡದೆ ಸೈಲೆಂಟ್ ಆಗಿ ಕರೆಕ್ಟ್ ಆಗಿದೆ ಅಂದ್ರು. ನಾವು ಈ ವರ್ಷ ಲಾಭನೂ 18 ಲಕ್ಷ ಲಾಭದಲ್ಲಿದ್ದೀವಿ. ಅದು ಬಿಟ್ಟು ನಾವು ಮುನ್ಸಿಪಾಲಿಟಿಗೆ ಟ್ಯಾಕ್ಸ್ ಎಷ್ಟೋ ವರ್ಷಗಳಿಂದ ಫ್ರೀ ಬ್ಯಾಲೆನ್ಸ್ ಇರೋದನ್ನ 27 ಲಕ್ಷವನ್ನ ಕಟ್ಟಿದೀವಿ. ಆ 27 ಲಕ್ಷನೂ ಇದ್ದಿದೆ ನಮಗೆ ಟ್ಯಾಕ್ಸ್ ಕಟ್ಟದೆ ಲಾಭಾಂಶದಲ್ಲಿ ಅದು ನಮ್ಗೆಲ್ಲ ಹೋಗ್ತಾ ಇತ್ತು. ಲಾಭಾಂಶ 40 ಲಕ್ಷವರೆಗೂ ಬರ್ತಾ ಇತ್ತು. ಅದರಿಂದ ಹೊಸ ಬಿಲ್ಡಿಂಗ್ ಒಂದು ಕಟ್ಟೋದಕ್ಕೆ ಇವಾಗೆಲ್ಲ ಹಳೆ ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ನೆಕ್ಸ್ಟ್ ಮಂತ್ ಅಲ್ಲಿ ಅದನ್ನ ಅಥವಾ ನೆಕ್ಸ್ಟ್ ಮಂತ್ ಅಥವಾ ನೆಕ್ಸ್ಟ್ ಮಂತ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಬಿಲ್ಡಿಂಗ್ ಎಲ್ಲ ಪ್ರೋಸೆಸ್ ಅಲ್ಲಿ ಇದೆ, ಡಾಕ್ಯುಮೆಂಟೇಶನ್ ಪ್ಲಸ್ ಇಂಜಿನಿಯರಿಂಗ್ ಪ್ಲಾನಿಂಗ್ಸ್ ಎಲ್ಲ ಪ್ರೋಸೆಸ್ ಅಲ್ಲಿ ಇದೆ. ಅದು ನೆಕ್ಸ್ಟ್ ಮಂತ್. ನೆಕ್ಸ್ಟ್ ನಮ್ದು GBM ಮಾಡುವ ಸಂದರ್ಭಕ್ಕೆ 75 ವರ್ಷ ಪೂರ್ತಿ ಆಗುತ್ತೆ. ನಮ್ದು ಯಾವುದು ನಮ್ಮ ಮುಲ್ಬಾಗಲ್ ಸೊಸೈಟಿ ಸ್ಥಾಪನೆಯಾಗಿ 75 ವರ್ಷಗಳ ಪೂರ್ಣ ಆಗ್ತದೆ. ಆದ್ರಿಂದ ಆ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ನಾವಿನ್ನ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಸ್ ಅನ್ನ ಮಾಡಿ ರೈತರಿಗೋಸ್ಕರ ಮಾಡುವಂತ ಕೆಲಸವನ್ನು ಮಾಡಿ ಅವತ್ತು ಅದ್ದೂರಿಯಾಗಿ ಚೆನ್ನಾಗಿ ಒಳ್ಳೆ 75 ವರ್ಷಗಳು ನಮ್ಮ ಎಂ.ವಿ. ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂತದ್ದು. ಎಂ.ವಿ. ಕೃಷ್ಣಪ್ಪನವರು, ನಮ್ಮ ಆಲಂಗೂರ್ ಸೀನಣ್ಣವರು, ಬೀರೇಗೌಡರು, ನಮ್ಮ ನಂಗ್ಲಿ ಮುನಿಯಪ್ಪನವರು, ಇಂಥವರೆಲ್ಲ ಇದ್ದಾಗ ಇದನ್ನೆಲ್ಲ ರಾಮೇಗೌಡರು, ಜೆ.ಎಂ. ರೆಡ್ಡಿ ಅವರು, ಉಗಿನ್ ರಾಮೇಗೌಡರು, ಇವರೆಲ್ಲ ಸೇರಿ ಇದನ್ನ ಮಾಡಿ ಕಾಪಾಡ್ಕೊಂಡು ಬಂದಿರುವಂತ ಒಂದು ಆಸ್ತಿ TAPSMS. ಅದರಿಂದ ಇದನ್ನ ಅವ್ರ ಹೆಸರುಗಳೆಲ್ಲ ನಿಲ್ಲಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ವಜ್ರ ಮಹೋತ್ಸವ ಅಂತ ನೆಕ್ಸ್ಟ್ ಏನ್ 75 ವರ್ಷಗಳಿಗೆ ವಜ್ರ ಮಹೋತ್ಸವ ಮಾಡಬೇಕು, ನೆಕ್ಸ್ಟ್ ಇಯರ್ GBM ಅಲ್ಲಿ ಖಂಡಿತವಾಗ್ಲೂ ಮಾಡಿ ರೈತರಿಗೆ ಒಳ್ಳೆ ಸುದ್ದಿಯನ್ನ ಕೊಡ್ತೀವಿ.
ಮತ್ತೆ ಮೊನ್ನೆ ಸಿಎಂ ಸಿದ್ದರಾಮಯ್ಯ ಹೈಕೋರ್ಟ್ ಅಲ್ಲಿ ಇದು ಅನುಮತಿ
ಇಲ್ಲ, ಅದು ಕೋರ್ಟ್ ವಿಚಾರ ಬಂದಿದ್ದ ಸಂದರ್ಭದಲ್ಲಿ ನಾವು ಕೋರ್ಟ್ ವಿಚಾರಕ್ಕಾಗಿ ನಾವು ಮಾತಾಡಬಾರ್ದು. ಕೋರ್ಟ್ ವಿಚಾರ ಯಾಕಂದ್ರೆ ಕೋರ್ಟ್ಗೆ ಒಂದು ಗೌರವ ಕೊಡ್ಬೇಕು ನಾವು. ಅದರಿಂದ ಏನ್ ಅವ್ರಿಗೆ ಇವತ್ತು ಆದೇಶ ಆಗಿದೆ ಅದಕ್ಕೆ ಮೇಲೆ ಇನ್ನ ಹೈಯರ್ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ. ಖಂಡಿತವಾಗ್ಲೂ ಲೀಗಲ್ ಆಗಿ ಏನು ಇದೆ ಅಂತ ಅದು ಲೀಗಲ್ ಅಡ್ವೈಸರ್ ಇದ್ರೆ ಅವ್ರಿಗೆ ಅದು ಕಾನೂನು ಪ್ರಕಾರವಾಗಿ ಅವ್ರು ಹೋಗ್ತಾರೆ.
ರೈತರಿಗೆ ಬರ ಪರಿಹಾರ ಏನಾದರೂ ಕೊಡ್ತಾರೆ?
ಖಂಡಿತವಾಗ್ಲೂ ಕೋಲಾರ ಜಿಲ್ಲೆ ಬರ ಪರಿಹಾರ ಬರ ಅನ್ನೋದನ್ನ ಲಿಸ್ಟ್ ಆಗಿದೆ, ಕೋಲಾರ ಜಿಲ್ಲೆ ಎಲ್ಲ ಆಗಿದೆ, ಯಾವುದೇ ತಾಲೂಕು ಅಂತಿಲ್ಲ, ಎಲ್ಲಾ ತಾಲೂಕುಗಳು ಬರಕ್ಕೆ ಸೇರ್ಕೊಂಡಿದ್ದಾವೆ. ಖಂಡಿತವಾಗ್ಲೂ ಬರ ಪರಿಹಾರ ಖಂಡಿತವಾಗ್ಲೂ ಆಲ್ರೆಡಿ ಬರ ಆಗೋಗ್ಬಿಟ್ಟಿದೆ. ರಾಗಿ ಹೋಯ್ತು, ಕಲೆಕಾಯಿ ಇದು ಎಲ್ಲ ಎಲ್ಲ ಹೋಗಿದೆ. ಇದನ್ನೇನು ಅನಾಲಿಸಿಸ್ ಮಾಡ್ತಾ ಇದ್ದಾರೆ, ಇವಾಗ ಒಂದ್ ವೀಕ್ ಒಳಗಡೆ ಎಲ್ಲ ಕ್ಲಿಯರ್ ಆಗುತ್ತೆ. ಆಲ್ರೆಡಿ ನಾವು ಮೊನ್ನೆ ಕೆಡಿಪಿ ಮೀಟಿಂಗ್ ಅಲ್ಲಿ 19ನೇ ತಾರೀಕು ಈ ಸಬ್ಜೆಕ್ಟ್ ಇಶ್ಯೂ ಆಯ್ತು. ಆ ಇಶ್ಯೂ ಆದಾಗೂ ಹೇಳಿದೀವಿ, ಬರ ಅಂತನೂ ಡಿಕ್ಲೇರ್ ಆಗಿದೆ. ಬರೋದಕ್ಕೆ ಏನು ನಷ್ಟ ಪರಿಹಾರ ಏನ್ ಕೊಡ್ಬೇಕು ರೈತರಿಗೆ, ಅದು ಖಂಡಿತವಾಗ್ಲೂ ಸರ್ಕಾರದಿಂದ ಆಗುತ್ತೆ. Thank you sir.
ಈಗ ತಿರುಪತಿ ಲಾಡು ಬಗ್ಗೆ ನಾವು ಭಕ್ತರು.
ಇಲ್ಲ, ತಿರುಪತಿ ಲಾಡೋದು ಬಿಡಿ, ಅದು ಒಂದು ನೋಡಿ ಸರ್, ನನ್ಗೆ ಗೊತ್ತಿರೋದು ತಿರುಪತಿ ವಿಚಾರದಲ್ಲಿ ನಾನು ಒಂದು ವೆಜಿಟೇಬಲ್ ಡೋನರ್ ತಿರುಪತಿಗೆ. ನಿಮ್ಗೆಲ್ಲರಿಗೂ ಗೊತ್ತಿದೆ ಎಷ್ಟು ಲೋಡ್ಗಳು ಕಳಿಸ್ತೀವಿ ನಾವು ವೆಜಿಟೇಬಲ್ ಡೋನರ್ಸ್. ನಾವೆಲ್ಲ ಲಾರಿನೇ ಕೊಟ್ಬಿಟ್ಟಿದೀವಿ ನಾವೆಲ್ಲ, ನಮ್ಮ ಸ್ನೇಹಿತರು ನಾವೆಲ್ಲ ಸೇರ್ಕೊಂಡು ತಿರುಪತಿಗೆ 45 ಲಕ್ಷ ಖರ್ಚು ಮಾಡಿ ಒಂದು ಲಾರಿ ಕೊಟ್ಟು ಅದಕ್ಕೆ ಪ್ಲಸ್ ನಾವು ವೆಜಿಟೇಬಲ್ಸ್ ಕೊಟ್ಟು ಕಳಿಸ್ತಾ ಇದ್ದೀವಿ. ತಿರುಪತಿನಲ್ಲಿ 2 ಲ್ಯಾಬ್ ಇದೆ. ಯಾವುದೇ ತರಕಾರಿ ಆಗ್ಬೋದು, ಅಕ್ಕಿ ಆಗ್ಬೋದು, ಏನೇ ಆಗ್ಬೋದು, ಫಸ್ಟ್ ಕೆಳಗಡೆ ಹೋಗ್ಬೇಕು, ಅವ್ರ ಲ್ಯಾಬ್ ಅಲ್ಲಿ ಚೆಕ್ ಮಾಡ್ಬೇಕು. ಆ ಲ್ಯಾಬ್ ಅಲ್ಲಿ ಚೆಕ್ ಮಾಡಿ ಆದ ನಂತರ ಆ ರಿಪೋರ್ಟ್ ಎತ್ಕೊಂಡು ಬೆಟ್ಟದ ಮೇಲೆ ಹೋಗ್ಬೇಕು. ಬೆಟ್ಟದ ಮೇಲೆ ಒಂದು ಲ್ಯಾಬ್ ಇದೆ, ಅಲ್ಲಿ ಚೆಕ್ ಮಾಡ್ತಾರೆ. ಅಲ್ಲಿ ಚೆಕ್ ಮಾಡಿ ಎಲ್ಲ ಈ ಲ್ಯಾಬ್ ರಿಪೋರ್ಟ್, ಆ ಲ್ಯಾಬ್ ರಿಪೋರ್ಟ್ ಈಕ್ವಲ್ ಬಂದಾಗ, ಕರೆಕ್ಟ್ ಆಗಿದ್ದಾಗ ಓಕೆ ಅಂತ ಅವ್ರಿಗೆ ಬಂದಾಗ ಅವರು ಒಳಗಡೆಗೆ ಎಂಟ್ರಿ ಮಾಡಿಸ್ಕೊಳ್ತಾರೆ. ಇಲ್ಲ ಅಂದ್ರೆ ಎಂಟ್ರಿ ಮಾಡಿಸ್ಕೊಳ್ಳೋದಿಲ್ಲ. ಅದು ಇಲ್ಲಿ ಯಾರೋ ರಾಜಕಾರಣಿಗಳು ಅವರು ಇವ್ರದ್ದು ಯಾರ್ದು ತಪ್ಪಾಗಿರಲ್ಲ. 99% ಆ ತಪ್ಪು ಆಗಿರಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ, ಅಲ್ಲಿರೋ ಸಿಸ್ಟಮ್ ಪ್ರಕಾರವಾಗಿ ಏನೋ ಕಲಬೆರಕೆ ಆಗಿದೆ ಅಂತಲ್ಲ, ಕಲಬೆರಕೆ ಆಗಿರೋದಿಲ್ಲ. ಹಂಗೂ ಏನಾದ್ರೂ ಕಲಬೆರಕೆ ಆಗಿದ್ರೆ ಅದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ಲ್ಯಾಬ್ ಆಫೀಸರ್ಸ್ ಮಾತ್ರ. ಇವಾಗ ನಾವಿರ್ತೀವಿ, ಇವಾಗ ನಮ್ ಸೆಕ್ರೆಟರಿ ಇದ್ದಾರೆ, TAPMS ನ ಜವಾಬ್ದಾರಿ ನೋಡ್ಕೊಳ್ಳುವಂತವ್ರು ಅವ್ರು ನೋಡ್ಕೋಬೇಕು, ನಾನೇ ನೋಡ್ಕೊಳಕ್ ಆಗೋದಿಲ್ಲ ಅದನ್ನ. ಹಂಗೆ ಆ ಆಫೀಸರ್ಸ್ ನೋಡ್ಕೋಬೇಕಾಗಿತ್ತು, ಮಿಕ್ಸ್ ಆಗಿದೆ ಇಲ್ವಾ ಏನು ಅನ್ನೋದನ್ನ ನೋಡ್ಬೇಕಾಗಿತ್ತು. ಅದನ್ನ ನೋಡಿದ್ರೆ ಮಿಸ್ಯೂಸ್ ಆಗಿ ಹಂಗೂ ಏನಾದ್ರು ಅದಕ್ಕೆ ಏನಾದ್ರು ಮಿಕ್ಸಿಂಗ್ ಮಾಡಿದ್ರೆ, ಅದೇನಾದ್ರೂ ಇದ್ರೆ ಅಲ್ಲಿರುವಂತ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ಬೇಕು ತಾನೆ, ಇದು ರಾಜಕಾರಣಿಗಳ ಮೇಲೆ ಆರೋಪ ಮಾಡೋದು. ಇನ್ನೊಂದು ಮುಖ್ಯವಾಗಿ ತಿರುಪತಿ ಲಡ್ಡು ವಿಷಯ ಗೊತ್ತಾಗಿದ್ದು ಏನೋ ಹಿಂಗ್ ಆಗಿದ್ರು ಅಂದ್ರೂ ನಾನು ಮಾನ್ಯ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳಿಗೂ ಅಷ್ಟೇ ಕೇಳ್ಕೊಳ್ತೀನಿ, ಇದನ್ನ ಪ್ರಚಾರ ಮಾಡಬಾರ್ದಾಗಿತ್ತು. ಇದು ಒಂದು ನಮ್ಮ ಧರ್ಮದ ಒಂದು ವಿಚಾರ. ಪ್ರಚಾರ ಮಾಡದೆ ಇದನ್ನ ಒಳಗಡೆನೆ ಇಟ್ಕೊಂಡು ಆಫೀಸರ್ಸ್ ನ ಯಾರನ್ನ ತೆಗಿಬೇಕು, ಇದಕ್ಕೆ ಆ ಟೈಮಲ್ಲಿ ಯಾರಿದ್ರು ಏನಿದ್ರು ಅಂತ ಅವ್ರ ಮೇಲೆ ಏನಾದ್ರು ಕಾನೂನು ಕ್ರಮ ತಗೊಂಡು ಇದು ಮಾಡ್ಬೇಕಾಗಿದೆ. ಇದನ್ನ ಏನ್ ಮಾಡ್ತಾ ಇದೀವಿ, ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಆದ್ರೆ ಯಾರು ಇದನ್ನ ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ, ಇದನ್ನ ನಿಜ ಮಾತಾ ಸುಳ್ಳು ಮಾತಾ ಅನ್ನೋದು ಇನ್ನ ಗೊತ್ತಿಲ್ಲ ನಮ್ಗೆ, ನಾವೇನ್ ರಿಪೋರ್ಟ್ಸ್ ನೋಡಿಲ್ಲ. ಆದ್ರೆ ಇದಕ್ಕೆಲ್ಲ ಪರಿಹಾರ ಯಾವಾಗ ಅಂದ್ರೆ ತಿರುಪತಿ ವೆಂಕಟರಮಣ ಸ್ವಾಮಿ ಅವರೇ ನೋಡ್ಕೊಳ್ತಾರೆ, ಅವರೇ ಅದಕ್ಕೆ ಪರಿಹಾರ ಕೊಡ್ತಾರೆ. Thank you sir.